ಇರಲು ಜೊತೆಯಲ್ಲಿ ಧಾರಾವಾಹಿಯ ಸುದ್ದಿಗೋಷ್ಠಿ ಕಾರ್ಯಕ್ರಮಕ್ಕೆ ಪ್ರೀತಿಯ ಹಾರ್ದಿಕ ಸ್ವಾಗತ, ಸುಸ್ವಾಗತ.
ನೀ ಇರಲು ಜೊತೆಯಲ್ಲಿ ಸುವರ್ಣ ಜೊತೆ ನಂದು 5ನೇ ಪ್ರಾಜೆಕ್ಟ್. ಕೃಷ್ಣ ಮತ್ತೆ ರಚನಾ ಇಬ್ರು ಮೇಲೂ ಕತೆ ತುಂಬಾ ಚೆನ್ನಾಗಿ ಹೋಗುತ್ತೆ.
ಪಾತ್ರ ಅಂತೂ ತುಂಬಾ ಚೆನ್ನಾಗಿದೆ.
ನನ್ನ ಪಾತ್ರ ಅದ್ಭುತವಾಗಿದೆ.
ನೀನಿರಲು ಜೊತೆಯಲ್ಲಿ ಈ ಎರಡು ಸೀರಿಯಲಲ್ಲೂ HMT, ಹೆಣ್ಮಗಳ ತಂದೆ.
ನನಗೆ ದುಡ್ಡಕ್ಕಿಂತ ಸಂಬಂಧಗಳು ಮುಖ್ಯ ಅಂತ ನಿಂತು ಮಾತಾಡೋ ಒಂದು ಪಾತ್ರ ಕೃಷ್ಣ ದಿವಾನ್ದು. ಈ ಒಂದು ಪಾತ್ರ very close to my heart.
Enjoy ಮಾಡ್ಕೊಂಡು ನಾವು ಶೂಟಿಂಗ್ ಮಾಡಿದೀವಿ. ಟೆಲಿಕಾಸ್ಟ್ ಅಲ್ಲೂ ತುಂಬಾ ಚೆನ್ನಾಗಿ ಬರುತ್ತೆ ಅಂತ ನನ್ಗೆ ಅನ್ಸ್ತಾ ಇದೆ, ಅನ್ಸ್ತಾ ಇದೆಲ್ಲ ಗೊತ್ತು ಕೂಡ.
ಎಲ್ಲೂ ನಿಮಗೆ ಬೋರ್ ಹೊಡಿಸ್ದೆ ಅದ್ಭುತವಾಗಿ ಮೂಡ್ ಬರುವಂಥ ಒಂದು ಧಾರಾವಾಹಿ. ಎಲ್ಲರೂ ನೋಡಿ.
ನೀ ಇರಲು ಜೊತೆಯಲ್ಲಿ ಇದೇ ಸೋಮವಾರದಿಂದ ರಾತ್ರಿ 7 ಗಂಟೆಗೆ.